ಇವತ್ತು ತಾಲೂಕ್ ಪಂಚಾಯತಿ ಕಚೇರಿಯಲ್ಲಿ ಉಪ್ಪಾರಹಳ್ಳಿ ಶ್ರೀ ಮದ್ದೂರಮ್ಮ ಜಾತ್ರೆಯ ಅಂಗವಾಗಿ ಒಂದು ಪೂರ್ವಭಾವಿಯನ್ನು ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳನ್ನು ತಾಲೂಕು ಪಂಚಾಯತಿ ಕಾರ್ಯನಿರ್ವಹಣಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಸಭೆ ಕರೆದು ಈ ಮುಂದೆ ಕಾರ್ಯಕ್ರಮ ನಡೆಯೋದಕ್ಕೆ ಎಲ್ಲ ಯಾವ ರೀತಿ ನಡೆಸಬೇಕು ಅಂಥೇಳಿ ಎಲ್ಲ ಅಧಿಕಾರಿಗಳು ಜೊತೆ ಚರ್ಚೆ ಮಾಡಿ, ನಾಳೆಯಿಂದ ಇವತ್ತು ಸಂಜೆಯಿಂದ ಜಾತ್ರೆ ಪ್ರಾರಂಭ ಆಗಿ 23ಕ್ಕೆ ಮುಕ್ತಾಯ ಆಗ್ತದೆ. ಮುಕ್ತಾಯ ಆಗೋ ತನದಲ್ಲಿ ಮೂರು ಗ್ರಾಮ ಆಲ್ಪನಹಳ್ಳಿ, ಕಲ್ಲಹಳ್ಳಿ, ಉಪ್ಪಾರಹಳ್ಳಿ ಮೂರು ಗ್ರಾಮಗಳು ಸೇರಿ ದೇವತಾ ದೀಪೋತ್ಸವ, ಆರತಿ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಾರೆ. ಅದೇ ರೀತಿ ಮಕ್ಕಳಿಗೆ ಹರಕೆ ಕೊಡುವಂಥ ಸಿಡಿ, ಮಕ್ಕಳಿಗೆ ಸಿಡಿಯುವ ಕಾರ್ಯಕ್ರಮ ಇರ್ತದೆ. 23ನೇ ತಾರೀಕು ನಾನಾ ಇಲಾಖೆಗಳಿಂದ ಇವತ್ತು ಪಶುಪಾಲನೆ ಇರಬಹುದು, ಆರೋಗ್ಯ ಇಲಾಖೆ ಇರಬೇಕು, ರೇಷ್ಮೆ, ಕೃಷಿ, ತೋಟಗಾರಿಕೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, APMC ಎಲ್ಲ ಇಲಾಖೆಗಳಿಂದ ವಸ್ತು ಪ್ರದರ್ಶನ ಮತ್ತು ರೈತರು ಇಟ್ಟಿರ್ತಕ್ಕಂಥ ಎಲ್ಲ ಪದಾರ್ಥಗಳಿಗೆ ಬಹುಮಾನವನ್ನು ಕೊಡುವಂಥ ಕಾರ್ಯಕ್ರಮ ಇವತ್ತು ತಾಲೂಕು ಮಟ್ಟದ ಅಧಿಕಾರಿಗಳಿಂದ, ತಾಲೂಕು ಪಂಚಾಯತಿಯಿಂದ, ಗ್ರಾಮ ಪಂಚಾಯತಿಯಿಂದ ಏರ್ಪಡಿಸಲಾಗಿದೆ. ಈ ಕಾರ್ಯಕ್ರಮವನ್ನು ನಮ್ಮ ಹೊಸಕೋಟೆ ತಾಲೂಕಿನ ಶಾಸಕರಾದ ಶರಣ್ ಬಚ್ಚೇಗೌಡರು ಉದ್ಘಾಟನೆ ಮಾಡಿ ಎಲ್ರಿಗೂ ಬಹುಮಾನಗಳನ್ನು ವಿತರಣೆ ಮಾಡ್ತಾರೆ. ಈ ಜಾತ್ರೆ ಯಶಸ್ವಿ ಆಗಲಿ ಅಂಥೇಳಿ ಎಲ್ಲ ನಮ್ಮ ತಾಲೂಕಿನ ಎಲ್ಲ ಅಕ್ಕಪಕ್ಕ ಗ್ರಾಮಗಳಲ್ಲಿ ತಾಲೂಕಿನ ಜನತೆಯಲ್ಲಿ ನಾನು ಮನವಿ ಮಾಡಿ ಈ ನಮ್ಮ ಅಧಿಕಾರಿಗಳು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿ ಅಂಥೇಳಿ ನಾನು ಅವರಲ್ಲಿ ಮನವಿ ಮಾಡ್ತೇನೆ.
ಸರ್, ಈಗ ಉಪ್ಪಾರಹಳ್ಳಿ ಅಂದರೆ ದನಗಳ ಜಾತ್ರೆಯಿಂದ ಫೇಮಸ್ ಆಗಿತ್ತು.
ಹೌದು.
ಈಗ ದನಗಳು ಕಮ್ಮಿ ಆಗ್ತಿದೆ. ಈ ಬಾರಿ ಏನಾದ್ರು ಕರ್ಸೋ ಪ್ರಯತ್ನ ಮಾಡಿದ್ದೀರಾ ಹೇಗೆ?
ಈಗ ನಾವು ಹಿಂದೆ ನಮ್ಮ ತಾಲೂಕಿನಲ್ಲಿ ಯಥೇಚ್ಛವಾಗಿ 10ರಿಂದ 15 ಸಾವಿರ ಜೊತೆ ಎತ್ತಿತ್ತು. ಇತ್ತೀಚೆಗೆ ಟ್ಯಾಕ್ಟ್ರುಗಳು, ಬಸ್ಸು, ನಮಗೆ ಸೀಮೆ ಹಸ ಹಾಲು ಉತ್ಪಾದನೆ ಜಾಸ್ತಿ ಆಗಿ ಎಲ್ಲ ದನಗಳು ನಾಟಿ ತಳಿಗಳು ಕಡಿಮೆಯಾಗಿ ಇವತ್ತು ಎಲ್ಲ ಟ್ಯಾಕ್ಟ್ರುಗಳು ಮುಖಾಂತರ ಪ್ರತಿಯೊಂದಕ್ಕೂ ಟ್ಯಾಕ್ಟ್ರನ್ನೇ ಮಿಷಿನ್ ಉಪಯೋಗಿಸೋದ್ರಿಂದ ದನ ಕಟ್ಟೋದು ಕಡಿಮೆ ಆಗಿ ಜಾತ್ರೆ 2-3 ವರ್ಷದಿಂದ ನಿಂತೋಗಿತ್ತು. ಇಲ್ಲಿಂದ ಎಲ್ಲ ರೈತರು ಇವತ್ತು ಪ್ರಾರಂಭ ಮಾಡಬೇಕು ಅಂಥೇಳಿ ಈ ವರ್ಷ ಎಲ್ಲ ಕಡೆಯಿಂದ ದೇವನಹಳ್ಳಿ ತಾಲೂಕು, ಮಾಲೂರು ತಾಲೂಕು, ನಮ್ಮ ಹೊಸಕೋಟೆ ತಾಲೂಕಿನ ಎಲ್ಲ ರೈತರು ಇವತ್ತು ಜಾತ್ರೆ ಇರೋ ಜಾತ್ರೆ ನಾಟಿ ಹಳ್ಳಿಕಾರ್ ಎತ್ತು ತಳಿಯನ್ನು ಉಳಿಸ್ಬೇಕು ಅಂಥೇಳಿ ಎಲ್ಲ ನಮಗೆ ಒತ್ತಾಯ ಮಾಡಿದ್ರಿಂದ ನಾವು ಅದಕ್ಕೂ ಒಂದು ರೈತರು ಒಂದು ಸಭೆ ಕರೆದು ದನ ಬರ್ರಿ, ಅದಕ್ಕೆ ದನಗಳಿಗೆ ಬೇಕಾದಂಥ ಸುಂಕನೂ ಹಾಕೋದಿಲ್ಲ, ನೀರಿನ ವ್ಯವಸ್ಥೆ, ವಿದ್ಯುತ್ ವ್ಯವಸ್ಥೆ ಎಲ್ಲ ಕೊಟ್ಟು ಉತ್ತಮವಾದ ರಾಸುಗಳಿಗೆ ಬಹುಮಾನವನ್ನು ಕೊಡ್ತೀರಿ ಅಂತ ಹೇಳಿದ್ದೀರಿ. ಎಲ್ಲ ರೈತರು ಒಪ್ಕೊಂಡವ್ರೆ. ಈ ಸಲ ಸ್ವಲ್ಪ ಒಂದಷ್ಟು ಜೊತೆ ಪ್ರಾರಂಭ ಆದರೆ ಮುಂದಿನ ವರ್ಷ ಇನ್ನೂ ಹೆಚ್ಚಾಗಿ ಜಾತ್ರೆ ಸೇರ್ತದೆ. ಅದಕ್ಕೆ ನಮ್ಮ ಮೂರು ಗ್ರಾಮಗಳ ಗ್ರಾಮಸ್ಥರು ಮತ್ತು ನಮ್ಮ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ಅದಕ್ಕೇನು ಸಹಕಾರ ಬೇಕೋ ನಾವೆಲ್ಲ ಕೊಡ್ತೇವೆ.